ಎಲ್ಲರಿಗೂ ನಮಸ್ಕಾರ. ಬಡತನವ ಬಂದಾಗ ನೆರಮನೆಯ ಸಿರಿ ಕಂಡು ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಬಡತನವು ಬಂದಾಗ ನೆರಮನೆಯ ಸಿರಿ ಕಂಡು, ಬಡತನವು ಬಂದಾಗ ನೆರಮನೆಯ ಸಿರಿ ಕಂಡು, ಕಡ್ಕೋಬೇಡವ್ವ ತಂಗಿ ನಿನ್ನ ಕೂಡಿ ಬಂದ ಗಂಡನ ನೀನು. ಕಡ್ಕೋಬೇಡವ್ವ ತಂಗಿ ನಿನ್ನ ಕೂಡಿ ಬಂದ ಗಂಡನ ನೀನು. ತಂಗಿ ನಿನ್ನ ಕೂಡಿ ಬಂದ ಗಂಡನ ನೀನು. ಕಡ್ಕೊಂಡ ನಿನ್ನ ಬಾಳು ಒಡೆದ ತೆಂಗಿನ ಓಳಾಗುತ್ತೈತವ್ವ. ಕಡ್ಕೊಂಡ ನಿನ್ನ ಬಾಳು ಒಡೆದ ತೆಂಗಿನ ಓಳಾಗುತ್ತೈತವ್ವ. ಕಡ್ಕೋಬ್ಯಾಡವ್ವ ತಂಗಿ ನಿನ್ನ ಕೂಡಿ ಬಂದ ಗಂಡನ ನೀನು. ಕಡ್ಕೋಬ್ಯಾಡವ್ವ ತಂಗಿ ನಿನ್ನ ಕೂಡಿ ಬಂದ ಗಂಡನ ನೀನು. ಬಡತನವ ಬಂದಾಗ ನೆರಮನೆಯ ಸಿರಿ ಕಂಡು, ಕಡ್ಕೋಬ್ಯಾಡವ್ವ ತಂಗಿ ನಿನ್ನ ಕೂಡಿ ಬಂದ ಗಂಡನ ನೀನು. ಬಡತನವೇ ಬರಲಿ ಸಿರಿತನವೇ ಬರಲಿ, ಬಡವನೇ ಆಗಲಿ ಬಲ್ಲಿಗನೇ ಆಗಲಿ, ನಿನ್ನ ಬಾಳಿಗೊಂದು ಭಾಗ್ಯವ ತಂದು ಕೊಟ್ಟವನೇ ನಿನ್ನ ಬಂಟ ಗಂಡನೇ ತಂಗ್ಯವ್ವ. ಬಡತನವೇ ಬರಲಿ ಸಿರಿತನವೇ ಬರಲಿ, ಬಡವನೇ ಆಗಲಿ ಬಲ್ಲಿಗನೇ ಆಗಲಿ, ನಿನ್ನ ಬಾಳಿಗೊಂದು ಭಾಗ್ಯವ ತಂದು ಕೊಟ್ಟವನೇ ನಿನ್ನ ಬಂಟ ಗಂಡನ ತಂಗ್ಯವ್ವ. ಆ ಗಂಡನ ನೀನೆಂದು ಬಂಡ ನೆನ ಬ್ಯಾಡವ್ವ, ಷಂಡ ನೆನ ಬ್ಯಾಡವ್ವ. ಆ ಗಂಡನ ಮಾತನ್ನು ಎಂದು ಜರಿ ಕೊಡ ಜರಿಯ ಬ್ಯಾಡವ್ವ. ಆ ಗಂಡನ ಮಾತನ್ನು ಎಂದು ನೀ ಜರಿಯ ಬ್ಯಾಡವ್ವ. ಆ ಗಂಡನ ಮಾತಿಗೆ ಮಾತು ಎಂದೆದುರುತ್ತಾರ ಕೊಡಬೇಡವ್ವ. ಗಂಡುಳ್ಳ ಗರತಿ ನೀನೆಂದೆಂದು ಬೆರಿಕಿ ಮಾತಾಡಬೇಡವ್ವ. ಗಂಡುಳ್ಳ ಗರತಿ ನೀನೆಂದೆಂದು ಬೆರಕಿ ಮಾತಾಡಬೇಡವ್ವ. ಈ ಗಂಡನೇ ನನ್ನ ಬಾಳ ಚಂದಿರ ಎಂದು ನಂಬಿ ಬಾಳಿದರೆ ನಿನ ಬಾಳೆ ಎಂದೆಂದು ಬಂಗಾರ ತಂಗವ್ವ. ಈ ಗಂಡನೇ ನನ್ನ ಬಾಳ ಚಂದೀರ ಎಂದು ನಂಬಿ ಬಾಳಿದರೆ ನಿನ ಬಾಳು ಎಂದೆಂದೂ ಬಂಗಾರ ತಂಗವ್ವ, ನಿನ ಬಾಳ ಎಂದೆಂದೂ ಬಂಗಾರ ತಂಗವ್ವ. ಬಡತನವ ಬಂದಾಗ ನೆರಮನೆಯ ಸಿರಿ ಕಂಡು ಕಡ್ಕೋಬ್ಯಾಡವ್ವ ತಂಗಿ, ನಿನ್ನ ಕೂಡಿ ಬಂದ ಗಂಡನ ನೀನು. ಕಡ್ಕೊಂಡ ನಿನ್ನ ಬಾಳು ಒಡೆದ ತೆಂಗಿನ ಓಳಾಗುತ್ತೈತೆ, ಕಡ್ಕೋಬ್ಯಾಡವ್ವ ತಂಗಿ, ನಿನ್ನ ಕೂಡಿ ಬಂದ ಗಂಡನ ನೀನು. ಕಡ್ಕೋಬ್ಯಾಡವ್ವ ತಂಗಿ, ನಿನ್ನ ಕೂಡಿ ಬಂದ ಗಂಡನ ನೀನು.